ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿಗೆ ಸತ್ಯ ಗೊತ್ತಾಗೋಯ್ತಾ ಕೃಷ್ಣನ ಕೊಂದದ್ ಯಾರು ಅಂತ. ಆದ್ರೆ ಅಲ್ಲಿ ಪೊಲೀಸರಿಗೆ ಸತ್ಯ ಗೊತ್ತಾಗ್ತದೆ, ಅಲ್ಲಿ ಶವ ಸಿಕ್ಕಿದ್ದು ಕೃಷ್ಣ ಅಲ್ವಾ. ಜೊತೆಗೆ ಈ ಕಡೆ ಮಾನ್ಯತಾನ ನಂಬಿಟ್ಲ ಚಾರು, ಮಾನ್ಯತಾಗೆ ಬಡ್ದು ಬಾರಿಸ್ಬಿಟ್ಲ. ಜೊತೆಗೆ ವೈಶಾಖನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡ್ದ. ಅಬ್ಬಬ್ಬ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಏನಾಗ್ತದೆ, ಎಲ್ಲರೂ ಒಂದು ಅನ್ಕೊಂಡ್ರೆ ಮತ್ತಿನ್ನೇನು ಆಗ್ತದೆ. ಜೊತೆಗೆ ಇಲ್ಲಿ ಮಾನ್ಯತಾ ಎಲ್ಲರ ಹತ್ರ ಕೂಡ ಕ್ಷಮೆ ಕೇಳಿ ಎವ್ವಿ ನಾಟಕ ಮಾಡಿ ತನ್ನ ಮಗಳನ್ನ ಹೇಗಾದ್ರೂ ಮಾಡಿ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಪಕ್ಕ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಅವ್ರ ಪ್ಲಾನ್ ವರ್ಕೌಟ್ ಆಗ್ತಿಲ್ಲ, because ಚಾರು ಯಾವುದೇ ಕಾರಣಕ್ಕೂ ಅವ್ರು ನಂಬೋಕೆ ಸಿದ್ಧವಾಗಿಲ್ಲ. ಹಾಗಾಗಿ ನಾನು ನಿನ್ ಜೊತೆ ಮಾತಾಡ್ಬೇಕು ಬಾ ಅಂತ ಹೇಳಿ ಮಾನ್ಯತಾ ಅವ್ರನ್ನ ಹೊರಗಡೆ ಕರ್ಕೊಂಡು ಬರ್ತಾರೆ. ಬೇಬಿ ನಿನ್ ಅಮ್ಮ ಅಂತ ಹೇಳಿದ್ದು ಎಷ್ಟು ಖುಷಿ ಆಯ್ತು ಅಂದಾಗ, ನೀನ್ ಮಾತಾಡ್ಬೇಡ, ನಾನ್ ನಿನ್ನನ್ನ ಅಮ್ಮ ಅಂತ ಅನ್ಕೊಂಡಿಲ್ಲ, ಜಸ್ಟ್ ನೀನು ನನ್ನ ಅಪ್ಪನ ಹೆಂಡತಿ ಅಷ್ಟೇ, ಜೈಶಂಕರ ಅವರ ಹೆಂಡತಿ, ಅದನ್ ಬಿಟ್ಟು ಇನ್ಯಾವುದೇ ರೀತಿ ಸಂಬಂಧ ಇಲ್ಲ, ಇನ್ಯಾವ ನಾಟಕ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ಯಾ ಅಂತ ಹೇಳ್ತಿದ್ರೆ, ನಾನು ನಾಟಕ ಮಾಡ್ಕೊಂಡು ಬಂದಿಲ್ಲ ಬೇಬಿ, ನನ್ಗೆ ಅರ್ಥ ಆಗಿದೆ, ಅದಕ್ಕೋಸ್ಕರ ಕ್ಷಮೆ ಕೇಳೋಣ ಅಂತ ಬಂದಿದ್ದೀನಿ ಅಂದಾಗ, ನಿನ್ನ ನಾಟಕನ ಯಾರು ಬೇಕಿದ್ರು ನಂಬಬಹುದು, ಆದ್ರೆ ನಾನು ನಿನ್ನ ನಾಟಕನ ನಂಬ್ತೀನಿ ಅನ್ಕೋಬೇಡ, ನಾನು ನಿನ್ನ ಕಿವಿ ಮೇಲೆ ದಾಸವಾಳನ ಸಿಗಿಸ್ಕೊಂಡಿಲ್ಲ, ನಿನ್ನ ಮಾತನ್ನ ನಂಬೋದಕ್ಕೆ ನೀನ್ ಎಂಥ ಚಾಲಕಿ, ಎಷ್ಟು ನಾಟಕ ಮಾಡ್ತೀಯ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತದೆ. ಅವತ್ತು ಚೌಟ್ರಿಗೆ ಬಂದು ನನ್ನ ಗಂಡನ್ಗೆ ಅವಮಾನ ಮಾಡಿ ದುಡ್ಡು ಕಿತ್ಕೊಂಡು ಇಲ್ದಿರೋ ಸಮ್ ಎಲ್ಲಾನು ಕೂಡ ಕ್ರಿಯೇಟ್ ಮಾಡಿ ಇವತ್ತು ನನ್ನ ಮಾವ ಇಷ್ಟೆಲ್ಲ ಅನುಭವಿಸಿದ್ರು ಅಂದ್ರೆ ಅದಕ್ಕೆಲ್ಲ ಕಾರಣ ನೀನೇನೆ, ಏನೇನಾಯ್ತು ಅದಕ್ಕೆಲ್ಲ ಕಾರಣ ನೀನೇನೆ, ನಿನ್ನಿಂದಾನೇ ಅಷ್ಟೆಲ್ಲ ಆಗಿದ್ದು ಅಂತ ನಿನ್ನನ್ನು ನಾನು ಕ್ಷಮಿಸ್ತೀನಿ ಅನ್ಕೊಂಡಿದ್ಯಾ, ನಿನ್ನ ನಂಬ್ತೀನಿ ಅನ್ಕೊಂಡಿದ್ಯಾ ಅಂದಾಗ, ಪ್ಲೀಸ್ ಬೇಬಿ ನನ್ಗೆ ಅರ್ಥ ಆಗಿದೆ ನಾನು ತಪ್ಪು ಮಾಡಿದ್ದೀನಿ ಅಂತ, ಅದಕ್ಕೋಸ್ಕರನೇ ನಾರಾಯಣಾಚಾರ್ಯಗಳ ಹತ್ರ ಕ್ಷಮೆ ಕೇಳಬೇಕು ಅಂತಾನೆ ಬಂದಿದ್ದು ಅಂತ ಹೇಳ್ತಿದ್ರೆ, ಹೌದಾ ನೀನ್ ಕ್ಷಮೆ ಕೇಳಬೇಕು ಅಂತ ಬಂದಿದ್ಯಾ, ನೀನ್ ಕ್ಷಮೆ ಕೇಳೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಮೊದಲು ಇಲ್ಲಿಂದ ಹೊರಡು, ನಿನ್ಗೆ ಯಾವುದೇ ಕಾರಣಕ್ಕೂ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಮಾನ್ಯತಾ ಮಾತ್ರ ಸುಮ್ನಿರ್ತಾ ಇಲ್ಲ. ಪ್ಲೀಸ್ ಬೇಬಿ ನನ್ನ ಮಾತನ್ನ ನಂಬು, ಯಾಕೆ ನೀನ್ ನನ್ನ ಮಾತನ್ನ ನಂಬ್ತಾ ಇಲ್ಲ ಅಂತ ಹೇಳ್ತಿದ್ರೆ, ಹೇಳ್ದೆ ಅಲ್ವಾ ನಾನು ನಿನ್ನ ಮಾತನ್ನ ನಂಬೋದಿಲ್ಲ ಅಂತ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಯಾವುದೇ ಕಾರಣಕ್ಕೂ ನೀನಿಲ್ಲಿರೋದು ನನ್ಗಿಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ಬೇಬಿ ನನಗೆ ಗೊತ್ತಾಗಿದೆ ಈಗ ಸತ್ಯ ಏನು ಅಂತ, ನಾನು ನಾಟಕ ಮಾಡಿದೆ ನೀ ತುಂಬ ಬಾರಿ, ಅದಕ್ಕೆ ನಿನಗೆ ನಂಬಿಕೆ ಬರ್ತಿಲ್ಲ ಅಂತ ಗೊತ್ತು, ಆದ್ರೆ ಈ ಬಾರಿ ನಾಟಕ ಮಾಡ್ತಿಲ್ಲ ಬೇಬಿ, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ಚಾರು ಅಮ್ಮನ ಮಾತನ್ನ ನಂಬೋದಕ್ಕೆ ರೆಡಿ ಇಲ್ಲ. ನಂತರ ನೀನು ಹೊರಡ್ಬೇಕು ಅಂದ್ರೆ ಹೊರಡ್ಬೇಕು ಅಷ್ಟೇ ಅಂದ್ರೆ ಇಲ್ಲ, ಈ ಮನೇಲಿ ದೇವ್ರಂತ ನಾರಾಯಣಾಚಾರ್ಯಗಳಿದ್ದಾರೆ, ಅವ್ರ ಹತ್ರ ಕ್ಷಮೆ ಕೇಳ್ದೆ ನೀನ್ ಏನೇ ಮಾಡಿದ್ರು ಕೂಡ ನಾನಂತೂ ಹೊರಡೋದಿಲ್ಲ ಅಂತ ಹೇಳಿ ಒಳಗಡೆ ಬರ್ತಾರೆ ಮಾನ್ಯತಾ ಅವರು. ನಂತರ ಇಲ್ಲಿ ನಾನೇನು ಹೊರಡ್ತೀನಿ, ನನ್ನಿಂದ ನಿಮಗೆ ತುಂಬಾನೇ ಬೇಜಾರಾಗಿದೆ, ನೋವಾಗಿದೆ, ಅವಮಾನ ಆಗಿದೆ ಅಂತ ನನಗೆ ಗೊತ್ತು, ನನ್ನ ದಯವಿಟ್ಟು ಕ್ಷಮಿಸಿ ಅಂದಾಗ, ಅಯ್ಯೋ ಎಷ್ಟು ಬೇಗ ಹೊರಡ್ತಿದಾರಲ್ಲ ಅಂದಾಗ, ಇಲ್ಲ ಹೊರಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಶಾಖ ಅಂತೂ ಏನಿದು ಈಗಲೇ ಹೊರಡ್ತೀನಿ ಅಂದ್ರೆ ತಿಂಡಿ ತಿನ್ಕೊಂಡು ಹೋಗಿ ಮನೆಗೆ ಬಂದವ್ರನ್ನ ಹಾಗೆ ಕಳ್ಸೋಕಾಗತ್ತಾ ಅಂತಿದ್ರೆ ಏನಕ್ಕ ಇದು ಅವರೇ ಹೊರಡ್ತೀನಿ ಅಂತ ಹೇಳ್ತಿರ್ಬೇಕಿದ್ರೆ ನಿಂದೇನು ಅಂತ ಕೇಳ್ತಿದ್ದಾರೆ. ನಂತರ ಏನೇ ಮಾತಾಡ್ತಿದ್ಯಮ್ಮ ಚಾರು ನೀನು, ನಿನ್ನಮ್ಮ ಅವರು ಅಂತ ಹೇಳಿದಾಗ ಹೌದು ನನ್ನ ಅಮ್ಮನೇ, ಆದ್ರೂ ಕೂಡ ನಾನೇ ಹೇಳ್ತಿದ್ದೀನಲ್ವಾ ಅವ್ರು ಮೊದಲು ಇಲ್ಲಿಂದ ಹೊರಡ್ಲಿ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ವೈಶ ಮಾನ್ಯತವ್ರು ಬಂದಿದ್ದೆ, ಬಿಬಿ ನನ್ಗೆ ಅರ್ಥ ಆಗುತ್ತೆ ನಿನ್ ಮನ್ಸಿಗೆ ಎಷ್ಟು ಘಾಸಿ ಆಗಿದೆ ಅಂತ, ದಯವಿಟ್ಟು ನೀನು ಕೋಪ ಇದ್ರೆ ನನ್ನ ಕೆನ್ನೆಗೆ ಎರಡು ಬಾರಿಸ್ಬಿಡು, ಆದ್ರೆ ದಯವಿಟ್ಟು ನನ್ನ ಮಗಳು ಈ ರೀತಿ ನನ್ನಿಂದ ದೂರ ಆಗೋದು ಇಷ್ಟೆಲ್ಲ ನಿಜ ಹೇಳ್ಬೇಕು ಅಂದ್ರೆ ತನ್ನ ಮಗಳು ಏನೇ ಹೇಳಿದ್ರು ಕೂಡ ಅಮ್ಮಂಗೆ ಕೋಪ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಜ್ಜಿ ಮತ್ತೆ ಜಾನಕಿ ಅವರು ಈ ರೀತಿ ಮಾತಾಡಬಾರ್ದು ಅಂತ ಹೇಳ್ತಿದ್ರೆ ಪರವಾಗಿಲ್ಲ, ನನ್ನ ಮಗಳು ಹೇಗಾದ್ರೂ ಮಾತಾಡ್ಲಿ ಏನಾದ್ರು ಮಾತಾಡ್ಲಿ, ನನ್ನ ಮಗಳು ನನ್ನ ಜೊತೆ ಮಾತಾಡ್ತಿದ್ದಾಳಲ್ವಾ ಅಷ್ಟೇ ಸಾಕು. ನೋಡು ಮಗಳ, ಯಾವತ್ತೂ ಕೂಡ ಅಮ್ಮ ಮಗಳ ನಡುವೆ ಸಂಬಂಧ ಅಂತಕ್ಕಂಥದ್ದು ಇದೇ ರೀತಿ ಜಗಳ ಆಗ್ತಾ ಇರ್ಬೇಕು, ಒಂದಾಗ್ತಾ ಇರ್ಬೇಕು. ಅಮ್ಮ ಮಗಳನ್ನಲ್ವಾ ಇದೆಲ್ಲ ಸಾಮಾನ್ಯ ಅಲ್ವಾ, ನನ್ನ ಮಗಳು ಬೈದ್ರೆ ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಳಕ್ಕಾಗತ್ತಾ? ದಯವಿಟ್ಟಮ್ಮ ನಿನ್ ಕೋಪ ಇದ್ರೆ ನನ್ನ ಕೆನ್ನೆಗೆ ಬಾರಿಸ್ಬಿಡು, ಆದ್ರೆ ಈ ರೀತಿ ಮಾತ್ರ ಮಾತನಾಡ್ಬೇಡ ಅಂತ ಹೇಳಿ ರಪ್ಪ ರಪ್ಪ ಅಂತ ಚಾರು ಕೈಯಿಂದ ತಾವೇ ಬಾರಿಸ್ಕೊಳ್ಳೋಕೆ ಮುಂದಾಗ್ಬಿಡ್ತಾರೆ. ನಂತರ ಸರಿ ಆಯ್ತು, ನಾನು ಇನ್ ಮುಂದೆ ಹೊರಡ್ತೀನಿ, ನಾನು ಚಾರುಗಳೇ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಿಮಗೆ ನೋವಾಗಿದ್ರೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಚಿಂಟು ಅಂತೂ ಇಲ್ಲಿ ಆ ಕೃಷ್ಣ ಅಣ್ಣ ಇಲ್ಲಿ ನಾನು ಅವ್ರನ್ನ ನೋಡ್ಬೇಕು, ಜಸ್ಟ್ ನಾನು ನೋಡಿದ್ದು ಫಿಲಿಮಲ್ಲಿ ಮಾತ್ರ ಅಂತ ಹೇಳ್ದೆ ಹೇಳ್ತಿದ್ರೆ ಅಯ್ಯೋ ಅವ್ರು ಇಲ್ವಲ್ಲ, ಅವ್ರು ಬರೋದು ಒಂದ್ ವಾರ ಆಗುತ್ತೆ ಅಂತಾರೆ. ಹೌದು, ಅವ್ರು ಬರೋ ತನಕ ನಾನು ಇಲ್ಲಿರ್ಬೇಕು ಅನ್ಕೊಂಡೆ, ಬಟ್ ಒಂದ್ ವಾರ ತನಕ ಸ್ಕೂಲಲ್ಲಿ ಮೇಡಮ್ ರಜಾ ಕೊಡೋದಿಲ್ಲ, ನಾನು ಹೋಗ್ಬೇಕು ಆದ್ರೆ ನಂಗೆ ತುಂಬಾನೇ ಬೇಜಾರು ಆಗ್ತದೆ ಅವ್ರನ್ನ ನೋಡೋಕ್ಕಾಗ್ಲಿಲ್ಲ ಅಂತ ಅಂತ ಹೇಳ್ತಿದ್ದಾಗ ಅದಕ್ಕೆ ಯಾಕಂತೆ ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀಯ, ಫೋನ್ ಇದೆ ಅಲ್ವಾ, ಫೋನ್ ನೋಡಿದ್ರೆ ಆಗತ್ತೆ ಅಂತ ಹೇಳಿ ಫೋನ್ ಮಾಡೋಕೆ ಮುಂದಾಗ್ತಿದ್ದಾಳೆ ಶ್ರುತಿ. ಆದ್ರೆ ಇಲ್ಲಿ ರಾಮಾಚಾರಿ ಮಾತ್ರ ಎಲ್ಲಿಗೆ ಫೋನ್ ಮಾಡ್ತಿದ್ಯಾ, ಅಲ್ಲಿ ಫೋನ್ ಎಲ್ಲ ರಿಸೀವ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ, ಚಿಟ್ಟು ಬಂದ್ಮೇಲೆ ನಾನೇ ಕರ್ಕೊಂಡು ಬರ್ತೀನಿ ಆಯ್ತಾ, ನೀನೇನು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅಕ್ಕನ ಅಪ್ಕೋತಾರೆ ಚಿಂಟು ಬಂದು ಚಾರುನ, ನಂತರ ಬಾ ಅಂತ ಹೇಳಿ ಮಾನ್ಯತ ಅವರು ಚಿಂಟುನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ನಾರಾಯಣಾಚಾರ್ಗಳಿಗಂತೂ ತುಂಬಾನೇ ಖುಷಿ ಆಗ್ತದೆ ತನ್ನ ಸೊಸೆ ನಡ್ಕೊಂಡಿದ್ ರೀತಿಯಿಂದ, because ಅವ್ರಿಗೆ ಗೊತ್ತಿದೆ ಇಲ್ಲಿ ರಾಹು ಕೇತು ಇಬ್ರು ಕೂಡ ವೈಶಾಖ ಮಾನ್ಯತಾ ಅಂತ. ನಂತರ ಆ ಕಡೆ ಪೊಲೀಸರು ಕೊಲೆ ನಡೆದಿರೋ ಜಾಗಕ್ಕೆ ಹೋಗಿದ್ದಾರೆ. ಏನಿದು ಇಲ್ಲಿ ಕೊಲೆ ಆಗಿರೋದು ಯಾರು, ನಾವ್ ಯಾರನ್ನೋ ಸುಟ್ಟಾಕಿದ್ವಿ ಅನ್ಸುತ್ತೆ. ಅವತ್ತು ಬಂದಿದ್ದು ಹುಡುಗ ಐಡೆಂಟಿಫಿಕೇಶನ್ ಕೊಟ್ಟು ಹೋದ, ಜೊತೆಗೆ ಅವನು ಹೇಳಿದ ಬಟ್ಟೆಗೆ ಮ್ಯಾಚ್ ಆಗಿತ್ತು. ಆದ್ರೆ ಇಲ್ಲಿ ಕೊಲೆ ಮಾಡಿ ಹೋಗಿದ್ದ ವ್ಯಕ್ತಿನೇ ಬೇರೆ, ಆ ವ್ಯಕ್ತಿ ಹೇಳ್ತಿರೋ ವ್ಯಕ್ತಿನೇ ಬೇರೆ ಅಂತ ಅನ್ನಿಸ್ತಿದೆ. ಹಾಗಿದ್ರೆ ಇನ್ನೊಂದು ಬಾಡಿಯಲ್ಲಿ ಅಂತ ಪೊಲೀಸವರು ತಲೆ ಕೆಡಿಸ್ಕೊಂಡಿದ್ದಾರೆ. ಇದ್ರ ಮುಖಾಂತರ ಗೊತ್ತಾಗ್ತಕ್ಕಂತ ಸತ್ಯ, ಇವರು ಬೇರೆ ಯಾರ್ದೋ ಬಾಡಿನ ಸುಟ್ಟು ಕೃಷ್ಣ ಅಂತ ಅನ್ಕೊಂಡಿದ್ದಾರೆ. ಹಾಗಿದ್ರೆ ರಾಮಾಚಾರಿ ಅಸ್ಥಿ ಇಟ್ಕೊಂಡಿರೋದು ಕೃಷ್ಣದಲ್ಲ, ಹಾಗಿದ್ರೆ ಕೃಷ್ಣ ಎಲ್ಲಿ ಅನ್ನೋದೇ ಪ್ರಶ್ನಾರ್ಥಕವಾಗಿದೆ. ನಂತರ ಇಲ್ಲಿ ರಾಮಾಚಾರಿ ಕೂಡ ಹೊರಗಡೆ ಬಂದಿದೆ, ಕೃಷ್ಣ ಸಾವಿಗೆ ಕಾರಣ ಆಗಿದ್ಯಾರು, ಯಾರು ಇದನ್ನೆಲ್ಲ ಮಾಡಿರ್ಬೋದು, ನನ್ನೇ ಅಂತ ಅನ್ಕೊಂಡು ಕೃಷ್ಣನ ಸಾಯಿಸ್ಬಿಟ್ರ ಅಥವಾ ಕೃಷ್ಣ ಯಾರು ಅಂತ ಹೇಳ್ತಿದ್ರು ಸತ್ಯ ಹೇಳ್ತಿರ್ಲಿಲ್ಲ. ಸತ್ಯ ಹೇಳ್ಬೇಕು ಅಂತ ಹೋದಾಗ ಆ ಕ್ಷಮೆ ಕೊಟ್ರೆ ಒಳ್ಳೇದಾಗತ್ತೆ ಅಲ್ವಾ, ಬದಲಾಗಿರ್ತಾರೆ ಅಂದಾಗ ಬದಲಾಗಿದ್ದಾರೆ ಅಂದಮೇಲೆ ಅವರು ಕ್ಷಮಿಸೋಕೆ ಅರ್ಹರು ಅಂತ ಹೇಳಿರ್ತಾರೆ. ಹಾಗಾಗಿ ಕ್ಷಮಿಸ್ಬಿಡೋಣ ಬಿಡು ಅಂತ ಹೇಳ್ದ. ಹಾಗಿದ್ರೆ ಅವನು ನಾನ್ ನಂಬಿಸಿ ಕೂತ್ಕೆ ಕೂತ್ಬಿಟ್ರ, ಅವನು ಕ್ಷಮಿಸ್ದ ಅಂತ ಹೇಳಿದ್ರೆ ಅವರು ಬದಲಾಗಿದ್ದಾರೆ ಅಂತ. ಆದ್ರೆ ಬದಲಾಗಿರೋ ತರ ನಾಟಕ ಮಾಡಿ ಕೃಷ್ಣನೇ ಕೊಂದು ಬಿಟ್ರ ಪಾಪಿಗಳು, ಯಾರು ಇರಬಹುದು ಅವರು ಅಂತ ಇಲ್ಲಿ ರಾಮಾಚಾರಿ ಯೋಚನೆ ಮಾಡ್ತಿದ್ದಾನೆ. ಜೊತೆಗೆ ಒಮ್ಮೆ ರಾಮಾಚಾರಿ ಕೃಷ್ಣ ಅಂತ ಅನ್ಕೊಂಡಿದ್ದು ಬದಲಾಗಿದಾಗ ಇಲ್ಲಿ ರಾಮಾಚಾರಿ ಹತ್ರ ಕೃಷ್ಣ ಅನ್ಕೊಂಡ್ ಬಂದಿದ್ದ ವೈಶಾಖ ಆಡಿದ ಮಾತುಗಳು ಕೂಡ ಇಲ್ಲಿ ರಾಮಾಚಾರಿಗೆ ಕೇಳಿಸ್ತದ. ಜೊತೆಗೆ ಇಲ್ಲಿ ಚಾರು ಹತ್ರ ಜಾನಕಿ ಅವರು ನೀನು ಮಾತಾಡಿದ್ದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ಲಿಲ್ಲ ಅಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಮಾಚಾರಿ ಕೂಡ ಬದಲಾವಣೆ ಅಂತಕ್ಕಂಥದ್ದು ಮನುಷ್ಯನ ಸಹಜ ಗುಣ, ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಬೇಕಿತ್ತು, ನೀವು ಮಾಡಿದ್ದು ತಪ್ಪು ಅಂತ ಹೇಳ್ತಿದ್ರೆ ಯಾರೇ ಹೇಳಿದ್ರು ನನ್ನಮ್ಮ ಬದಲಾಗಿದ್ದಾರೆ ಅಂತ ನಾನು ನಂಬೋದಿಲ್ಲ. ಒಂದು ಪಕ್ಷ ನನ್ನಮ್ಮ ಬದಲಾದ್ರೂ ಕೂಡ ನನಗೆ ಅವರು ಬೇಕಾಗಿಲ್ಲ. ಯಾರು ನನ್ನ ಗಂಡಂಗೆ ಅವಮಾನ ಮಾಡ್ತಾರೋ ಅಂಥವ್ರ ಜೊತೆ ನಾನು ಸಂಬಂಧ ಇಟ್ಕೊಳ್ಳೋದಿಲ್ಲ. ನಾನು ನಂಬೋದು ಜಸ್ಟ್ ನನಗೆ ಮೂರು ಗಂಟು ಕಟ್ಟಿರೋ ನನ್ನ ಗಂಡ, ನನ್ನ ಗಂಡಂಗೋಸ್ಕರನೇ ನಾನು ಬದುಕ್ತಿರೋದು. ಆ ಬದುಕಿಗೆ ತೊಂದರೆ ಮಾಡಿದವ್ರನ್ನ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ಬದಲಾವಣೆ ಅಂತಕ್ಕಂಥದ್ದು ಮನುಷ್ಯರಿಗೆ, ಆದ್ರೆ ನನ್ನಮ್ಮ ಮನುಷ್ಯರು ಎಲ್ಲ ಆಕೆ ಮೃಗ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆಕೆನ ಅಮ್ಮ ಅಂತ ಅನ್ನೋಕ್ಕೂ ನಾಚಿಕೆ ಆಗುತ್ತೆ. ಜೊತೆಗೆ ನಾನು ಪಾಲಿಗೆ ಆಕೆ ಯಾವತ್ತು ನನ್ನ ಗಂಡನ ಹತ್ರ ದುಡ್ಡಿಸ್ಕೊಂಡು ಅವಮಾನ ಮಾಡಿದ್ರು ಅವತ್ತೇ ನನ್ನ ಪಾಲಿಗೆ ಸತ್ತೋದ್ರು ಅಂದಾಗ ಯಾವತ್ತೂ ಕೂಡ ಸಾಯು ಮಾತ ಆಡಬಾರ್ದು. ಸಾವು ಅಂತಕ್ಕಂಥದ್ದು ಎಂತ ದೊಡ್ಡ ವಿಷಯ ಅಂತ ಗೊತ್ತಿದ್ಯಾ ಚಾರು ಮೇಡಮ್ ನಿಮ್ಗೆ ಅಂತ ರಾಮಾಚಾರಿ ಹೇಳ್ತಿದ್ದಾನೆ. ಅದೇನು ಅಂತ ನನ್ಗೆ ಗೊತ್ತಿಲ್ಲ, ಬಟ್ ಯಾವುದೇ ಕಾರಣಕ್ಕೂ ನಾನು ಮಾಡಿರೋದು ಸರಿಯಾಗೇ ಇದೆ. ನನ್ನಮ್ಮ ಏನೇ ಇದ್ರು ಜಸ್ಟ್ ನನ್ನ ಅತ್ತೆ ಮಾತ್ರ ನಂದು ಒಳ್ಳೇದು ಕೆಟ್ಟದ್ದು ಎಲ್ಲ ನೋಡ್ಕೊಳ್ಳೋದು, ನನಗೆ ಯಾವುದೇ ಅಮ್ಮ ಇಲ್ಲ, ಜಸ್ಟ್ ಅವರು ನನ್ನ ಅಪ್ಪನ ಹೆಂಡತಿ ಅಷ್ಟೇ ಅಂತ ಹೇಳಿ ಚಾರು ಅಲ್ಲಿಂದ ಹೊರಟಾಗ ಏನಿದು ಆ ಅಂತ ಹೇಳಿ ಜಾನಕಿ ಅವರು ಹಾಗೆ ಅಜ್ಜಿ ಇಬ್ರು ಕೂಡ ನಾರಾಯಣಾಚಾರ್ಯಗಳಿಗೆ ಹೇಳ್ತಿದ್ದಾರೆ, ನೀನಾದ್ರೂ ಬುದ್ಧಿ ಹೇಳ್ಬೇಕು ಅಲ್ವಾ ಅಂತ. ಈ ಕಡೆ ನನ್ನ ಸೊಸೆ ಸರಿಯಾಗಿ ಮಾಡಿದಾಳೆ, ನನ್ನಿಂದ ಹೇಳೋಕ್ ಆಗ್ತಿಲ್ಲ, ಆದ್ರೆ ನನ್ನ ಸೊಸೆ ಹೇಳ್ದೇ ಇದ್ರು ಕೂಡ ರಾಹು ಕೇತು ಯಾರು ಅನ್ನೋದನ್ನ ಅರ್ಥ ಮಾಡ್ಕೊತಿದ್ದಾಳೆ. ಈ ಕಡೆ ಮಾನ್ಯತಾನ ನಮ್ದೇ ಒಳ್ಳೆ ಕೆಲ್ಸನೇ ಮಾಡಿದ್ರು, ಜೊತೆಗೆ ವೈಶಾಖ ಎಂತವಳು ಅನ್ನೋದನ್ನ ಕೂಡ ಚಾರು ತೆಗ್ದೇ ತೆಗಿತಾಳೆ, ಆ ವಿಶ್ವಾಸ ನನ್ಗಿದೆ ಅಂತ ಮನ್ಸಲ್ಲೇ ಅನ್ಕೊಂಡಿದ್ದೆ. ಚಾರು ತುಂಬಾನೇ ಒಳ್ಳೆ ಹುಡುಗಿ, ಸಾತ್ವಿಕ ಗುಣ ಗುಣಗಳು ಇರ್ತಕ್ಕಂಥವಳು, ಮನೇನ ಒಳ್ಳೆ ರೀತಿ ಬೆಳೆಸ್ಬೇಕು ಅಂತ ಅನ್ಕೊಂಡಿರೋಳಿಗೆ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವಳಿಗೆ ಗೊತ್ತಿದೆ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ನಾರಾಯಣಾಚಾರ್ಯಗಳು ಹೇಳ್ತಿದ್ದಾರೆ. ನಂತರ ಇಲ್ಲಿ ವೈಶಾಖಗೆ ಮಾನ್ಯತಾ ಕಾಲ್ ಮಾಡಿರ್ತಾರೆ. ಕಾಲ್ ಮಾಡಿ ಹೇಗಿತ್ತು ನನ್ನ ನಾಟಕ, ನನ್ನ ಬೇಬಿ ನನ್ನ ಕೈಗೆ ಸಿಕ್ಕಿದ್ರೆ ಸಾಕು, ಎಲ್ರೂ ಕೂಡ ಖಂಡಿತ ನನ್ನ ನಾಟಕನ ನಂಬಿರ್ತಾರೆ, ನನ್ನ ಬೇಬಿ ಬಂದ್ರೆ ನನ್ನ ಕೆಲಸ ಮುಗೀತು ಅಂತ ಅನ್ಕೊಂಡಿದ್ದೆ. ವೈಶಾಖಗೆ ಕಾಲ್ ಮಾಡಿದ್ರೆ ನಿಮ್ದು ಏನೂ ಕೂಡ ಅಷ್ಟೊಂದು ವರ್ಕೌಟ್ ಆಗಿಲ್ಲ, ಎಲ್ರೂ ಕೂಡ ನಂಬಿದ್ರು, ನಿಮ್ಮ ಮಗಳು ಇನ್ನೂ ಕೂಡ ನಂಬಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಮೊದಲು ಕೂಡ ಇದೇ ರೀತಿ ನಾಟಕ ಮಾಡಿದವಳು ನನ್ನನ್ನ ನಂಬಿರ್ಲಿಲ್ಲ, ಸಿಕ್ಕಾಕೊಂಡಿದ್ದೆ ಅಂದಾಗ ನೀವು ಆ ರೀತಿ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಾರ್ದು. ಆ ರೀತಿ ಸುಮ್ಮನೆ ಆಗಿದ್ದಿದ್ರೆ ನಾನು ಇವತ್ತು ಈ ರೀತಿ ಸೇಫ್ ಆಗಿರೋಕೆ ಆಗ್ತಿರ್ಲಿಲ್ಲ. ಮೊದಲು ಚಾರು ನನ್ನನ್ನ ಹೆಜ್ಜೆಜ್ಜೆಗೂ ಅನುಮಾನ ಪಡ್ತಾ ಇದ್ಲು, ಹೆಜ್ಜೆಜ್ಜೆಗೂ ಗಮನಿಸ್ತಾ ಇದ್ಲು. ಆದ್ರೆ ಈಗ ನಾನು ಆಡಿರೋ ನಾಟಕಕ್ಕೆ ಬಿದ್ದು ನನ್ನ ಕಾಲತ್ರ ಬಂದು ನಾನು ಹೇಳಿದ ಕೆಲ್ಸ ಎಲ್ಲ ಕಾಲ್ ಬುಡದಲ್ಲಿ ನಿಂತ್ಕೊಂಡು ಮಾಡ್ತಿದ್ದಾಳೆ. ಅದಕ್ಕೋಸ್ಕರನೇ ಅವರು ನಂಬಿ ಹಳ್ಳಕ್ ಬಿದ್ದು ಸಮಾಧಿ ಆಗೋ ತನಕ ಮಾಡೋ ತನಕನೂ ನಾವು ನಾಟಕ ಮಾಡ್ತಾನೆ ಇರ್ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಆ, ವೈಶಾಖ. ಅಷ್ಟರಲ್ಲಿ ಈ ಕಡೆ ಚಾರು ಬಂದಿದ್ದೆ ಬಾಗ್ಲತ್ರ ನಿಂತ್ಕೊಂಡು ಯಾರ ಜೊತೆ ಇವ್ಳು ಮಾತಾಡ್ತಿದ್ದಾಳೆ ಅಂತ ಅನ್ಕೊಂಡು ಕೇಳಿಸ್ಕೊತಿದ್ದಾರೆ. ಜೊತೆಗೆ ನಾವ್ ಅನ್ಕೊಂಡಿದ್ ಎಲ್ಲ ಕೂಡ ಆಗ್ಬೇಕು ಅಂದ್ರೆ ನಾವು ಅವನ್ನ ಸಮಾಧಿಗೆ ಸೇರೋ ತನಕ ನಾಟಕ ಮಾಡ್ಲೇಬೇಕಾಗತ್ತೆ ಅಂತ ಇಲ್ಲಿ ವೈಶಾಖ ಮಾನ್ಯತಾಗೆ ಇಟ್ ಹೇಳ್ಕೊಡ್ತಿದ್ದಾರೆ. ಆದ್ರೆ ಇಲ್ಲಿ ಎಲ್ವನ ಕೂಡ ಚಾರು ಕೇಳಿಸ್ಕೊತಿದ್ದಾಳೆ. ವೈಶಾಖ ಬಣ್ಣನೂ ಕೂಡ ಬಯಲ್ ಮಾಡೋಕೆ ಮುಂದಾಗ್ತಿದ್ದಾಳೆ ಚಾರು. ಎಲ್ಲರ ಬಣ್ಣ ಬಟ ಬಯಲಾಗ್ತಿದೆ. ಹಾಗಿದ್ರೆ ಕೃಷ್ಣ ಅಲ್ಲಿ ಸತ್ತಿರೋದು ಕೃಷ್ಣ ಅಲ್ಲ, ಕೃಷ್ಣ ಮತ್ತಿಲ್ಲಿದ್ದಾರೆ. ಈ ಕಡೆ ವೈಶಾಖ ಮೇಲೆ ಡೌಟ್ ಬಂದಿರೋ ರಾಮಾಚಾರಿಗೆ ಕ್ಲಾರಿಟಿ ಸಿಗತ್ತಾ? ಇಲ್ಲಿ ಪಿತೂರಿ ಮಾಡ್ತಿರೋದು ವೈಶಾಖ ಅಂತ ವೈಶಾಖ ಮಾತುಗಳನ್ನ ಕೇಳಿಸ್ಕೊಂಡೇ ಬಿಟ್ಲ ಚಾರು. ಕೇಳಿಸ್ಕೊಳ್ದೇ ಇದ್ರು ಕೂಡ ಈ ಕಡೆ ಆಲ್ರೆಡಿ ವೈಶಾಖ ಬದಲಾಗಿಲ್ಲ ಅನ್ನೋ ಸತ್ಯ ಗೊತ್ತದೆ. ಹಾಗಿದ್ರೆ ಇನ್ಯಾವ ಸ್ಕೆಚ್ ಹಾಕಿ ಪಿತೂರಿ ಮಾಡ್ತಿದ್ದಾರೆ ಅನ್ನೋ ಸತ್ಯನ ಇಲ್ಲಿ ಚಾರು ಬಟ ಬಯಲ್ ಮಾಡ್ತಾಳೆ. ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗತ್ತೆ, ಏನೆಲ್ಲ ಆಗತ್ತೆ, ಏನೆಲ್ಲ ಆಗ್ಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.